ನಾಳೆ ಚಂದ್ರಗ್ರಹಣ. ಆಕಾಶದಲ್ಲಿ ಬೆಳ್ಳನೆ ಹೊಳೆಯುತ್ತಿರುವ ಚಂದ್ರ ಕೆಂಪು ಬಣ್ಣದಲ್ಲಿ ಪ್ರಜ್ವಲಿಸಲಿದ್ದಾನೆ. 5 ಗಂಟೆಗಳ ಕಾಲ ಚಂದ್ರನಿಗೆ ಗ್ರಹಣ ತಟ್ಟಲಿದೆ. ಇನ್ನು ನಾಳೆ ಚಂದ್ರಗ್ರಹಣದಿಂದ ನಗರದ ದೇಗುಲಗಳು ಬಂದ್ ಆಗಲಿದೆ. ಪೂಜೆ ದರ್ಶನದ ಸಮಯವೂ ಬದಲಾಗಲಿದೆ.
ಗ್ರಹಣ ಅಂದ್ರೇನೆ ಒಂದು ವಿಶಿಷ್ಟ, ಒಂದು ಕೌತುಕ, ನಭೋಮಂಡಲದಲ್ಲಿ ನಡೆಯುವಂತಹ ಒಂದು ಚಮತ್ಕಾರ.
5 ಗಂಟೆ 27 ನಿಮಿಷಗಳ ಕಾಲ ಗ್ರಹಣದ ಅವಧಿ ಇರುತ್ತೆ.
ಮಹಾಮಂಗಳಾರತಿ ಆಗಿದ ನಂತರ ದರ್ಭಾಬಂಧದಲ್ಲಿಟ್ಟು ಕ್ಲೋಸ್ ಮಾಡ್ತಾ ಇದೀವಿ.
ಹಾಲಿನಂತ ಚಂದ್ರ ಕೆಂಪಗೆ ಹೊಳೆಯಲಿದ್ದಾನೆ. ಭೂಮಿಯ ಅಡ್ಡಿಯಿಂದಾಗಿ ಚಂದ್ರನ ಬಣ್ಣವೇ ಬದಲಾಗಲಿದೆ. ನಾಳೆ ರಾತ್ರಿ ಶಶಿಗೆ ಗ್ರಹಣ ತಟ್ಟಲಿದೆ. ಆಕಾಶದಲ್ಲಿ ನಡೆಯುವ ಈ ಚಮತ್ಕಾರ ಕಣ್ತುಂಬಿಕೊಳ್ಳಲು ಜನರೆಲ್ಲ ಕಾತರರಾಗಿದ್ದಾರೆ. ನಾಳೆ ರಾತ್ರಿ ರಕ್ತ ಚಂದ್ರಗ್ರಹಣ ದರ್ಶನ. 5 ಗಂಟೆಗೂ ಹೆಚ್ಚು ಕಾಲ ಚಂದ್ರಗ್ರಹಣ. ಹೌದು, ನಾಳೆ ಆಗಸದಲ್ಲಿ ರಕ್ತಚಂದ್ರಗ್ರಹಣ ಗೋಚರವಾಗಲಿದೆ. ಸುಮಾರು 5 ಗಂಟೆಗಳ ಕಾಲ ಶಶಿಯ ಅಂದಕ್ಕೆ ಭೂಮಿ ಭಂಗ ತರಲಿದೆ. ನಾಳಿನ ರಕ್ತಚಂದಿರನ ದರ್ಶನ ಭಾರತದಲ್ಲೂ ಸಿಗಲಿದೆ. ಅಷ್ಟಕ್ಕೂ ಏನಿದು ಚಂದ್ರಗ್ರಹಣ? ಬೆಳ್ಳಗೆ ಕಾಣೋ ಚಂದ್ರ ರಕ್ತದ ವರ್ಣಕ್ಕೆ ತಿರುಗೋದು ಯಾಕೆ ಅಂತ ತೋರಿಸ್ತೀವಿ ನೋಡಿ. ಚಂದ್ರ ಮತ್ತು ಸೂರ್ಯನ ನಡುವೆ ಭೂಮಿ ಅಡ್ಡ ಬರುವ ಪ್ರಕ್ರಿಯೆಯನ್ನೇ ಚಂದ್ರಗ್ರಹಣ ಎನ್ನಲಾಗುತ್ತೆ. ಚಂದ್ರ, ಭೂಮಿ ಹಾಗೂ ಸೂರ್ಯ ಒಂದೇ ರೇಖೆಯಲ್ಲಿ ಎದುರಾದಾಗ ಈ ವಿದ್ಯಮಾನ ನಡೆಯಲಿದೆ. ಭೂಮಿಯ ನೆರಳಿನಲ್ಲಿ ಮರೆಯಾಗುವ ಚಂದ್ರ ಕೆಂಪು ಅಥವಾ ತಾಮ್ರದ ಬಣ್ಣದಿಂದ ಗೋಚರವಾಗ್ತಾನೆ. ಈ ಪ್ರಕ್ರಿಯೆಯನ್ನೇ ಖಗ್ರಾಸ ಚಂದ್ರಗ್ರಹಣ ಎನ್ನಲಾಗುತ್ತೆ. ಅಂದಹಾಗೆ ನಾಳೆ ರಾತ್ರಿ 8:58ಕ್ಕೆ ಚಂದ್ರಗ್ರಹಣ ಪ್ರಕ್ರಿಯೆ ಆರಂಭವಾಗಲಿದ್ದು, ರಾತ್ರಿ 11:01ರಿಂದ 12:23ರ ನಡುವೆ ಪೂರ್ಣ ಚಂದ್ರಗ್ರಹಣ ಜರುಗಲಿದೆ. ಈ ಸಮಯದಲ್ಲಿ ರಕ್ತ ಚಂದ್ರಗ್ರಹಣದ ದರ್ಶನ ಸಿಗಲಿದೆ. ಸೋಮವಾರ ಮುಂಜಾನೆ 2:25ಕ್ಕೆ ಗ್ರಹಣ ಪ್ರಕ್ರಿಯೆ ಅಂತ್ಯವಾಗಲಿದೆ. ಸುಮಾರು 5 ಗಂಟೆಗಳ ಕಾಲ ಚಂದ್ರಗ್ರಹಣ ಜರುಗಲಿದ್ದು, ಈ ಪ್ರಕ್ರಿಯೆಯನ್ನ ಬರಿಗಣ್ಣಿನಿಂದ ನೋಡಬಹುದಾಗಿದೆ.
ಈ ಬ್ಲಡ್ ಮೂನ್ ಅಂತ ಏನು ಹೇಳ್ತೀವಿ ಅಂದರೆ, ಚಂದ್ರ ತಾಮ್ರ ಹಾಗೂ ಕೆಂಪು ಮಿಶ್ರಿತ ವರ್ಣದವನಾಗಿ ಅಥವಾ ರಕ್ತವರ್ಣದವನಾಗಿ ಕಾಣೋದು 11 ಗಂಟೆ ರಾತ್ರಿಯಿಂದ ಹಿಡಿದು 12:22ರವರೆಗೆ 1 ಗಂಟೆ 22 ನಿಮಿಷಗಳ ಕಾಲ ಇದನ್ನು ನೋಡಿ ಆನಂದಿಸ್ಬೋದು.
ನಾಳೆ ಹಲವು ದೇಗುಲಗಳ ಬಾಗಿಲು ಬಂದ್. ದೇವರ ಪೂಜೆ, ದರ್ಶನದ ಸಮಯವೂ ಬದಲಾವಣೆ.
ನಭೋಮಂಡಲದಲ್ಲಿ ಜರುಗುವ ಚಂದ್ರಗ್ರಹಣ ವಿದ್ಯಮಾನವನ್ನ ಖಗೋಳ ತಜ್ಞರು ಅಧ್ಯಯನ ದೃಷ್ಟಿಯಿಂದ ನೋಡಲು ಕಾಯ್ತಿದ್ದಾರೆ. ಬೆಂಗಳೂರಿನ ನೆಹರು ಪ್ಲಾನೆಟೋರಿಯಂನಲ್ಲೂ ಚಂದ್ರಗ್ರಹಣ ವೀಕ್ಷಣೆಗೆ ಅವಕಾಶ ಸಿಗಲಿದೆ. ಆದರೆ ಧಾರ್ಮಿಕ ನಂಬಿಕೆ ಹೊಂದಿರೋರು ಚಂದ್ರಗ್ರಹಣವನ್ನ ಬೇರೆ ದೃಷ್ಟಿಕೋನದಿಂದಲೇ ನೋಡ್ತಾರೆ. ಚಂದ್ರಗ್ರಹಣದ ಹಿನ್ನೆಲೆಯಲ್ಲಿ ನಾಳೆ ಹಲವು ದೇಗುಲಗಳು ಬಂದಾಗಲಿದ್ದು, ಪೂಜೆ ದರ್ಶನದ ಸಮಯದಲ್ಲೂ ಬದಲಾವಣೆಯಾಗಲಿದೆ. ನಾಳೆ ಹಲವು ದೇವಾಲಯಗಳಲ್ಲಿ ಪೂಜೆ ಸಮಯ ಬದಲಾವಣೆಯಾಗ್ತಿದೆ. ಗವಿಗಂಗಾಧರ ದೇಗುಲ ನಾಳೆ ಬೆಳಗ್ಗೆ 11 ಗಂಟೆಗೆ ಬಂದಾಗಲಿದೆ. ಇನ್ನು ಬನಶಂಕರಿ ದೇಗುಲದಲ್ಲಿ ಮಧ್ಯಾಹ್ನದ ಬಳಿಕ ದರ್ಶನ ಇರೋದಿಲ್ಲ. ಹಾಗೆ ಗಾಳಿ ಆಂಜನೇಯ ಸನ್ನಿಧಿ ಸಂಜೆ 5 ಗಂಟೆಗೆ ಬಂದಾದ್ರೆ ಕಾಡು ಮಲ್ಲಿಕಾರ್ಜುನ ದೇಗುಲ ಸಂಜೆ 7 ಗಂಟೆಗೆ ಬಂದಾಗುತ್ತೆ. ಇನ್ನು ಬಂಡೆ ಮಹಾಕಾಳಿ ಸನ್ನಿಧಿ ಕೂಡ ರಾತ್ರಿ 8 ಗಂಟೆಗೆ ಕ್ಲೋಸ್ ಆಗಲಿದೆ. ಘಾಟಿ ಸುಬ್ರಹ್ಮಣ್ಯ ದೇಗುಲ ಕೂಡ ಸಂಜೆ 4:30ಕ್ಕೆ ಬಂದಾಗಲಿದೆ. ಸೋಮವಾರ ಎಲ್ಲಾ ದೇಗುಲಗಳಲ್ಲಿ ಶುದ್ಧಿ ಕಾರ್ಯದ ಬಳಿಕವೇ ದೇವರ ದರ್ಶನಕ್ಕೆ ಅವಕಾಶ ನೀಡಲಾಗುತ್ತೆ.
ಖಗ್ರಾಸ ಚಂದ್ರಗ್ರಹಣ ಅಂತ ಹೇಳಿ ನಾಳೆ ಬರ್ತಾಗಿರ್ತಂಥದ್ದು. ಆದ್ದರಿಂದ ದೈನಂದಿನವಾಗಿ ಬೆಳಗ್ಗೆ ಸ್ವಾಮಿ ಪ್ರಾತಃ ಕಾಲ ಪೂಜೆ, ಮಾಧ್ಯಾಹ್ನಿಕ ಕಾಲ ಪೂಜೆ, ಸಾಯಂಕಾಲ 4ರಿಂದ 4:30ಗೆ ಪ್ರದೋಷ ಕಾಲದ ಪೂಜೆಯನ್ನು ಮಾಡಿ ದೇವಸ್ಥಾನವನ್ನು 4:30ಗೆ ಮುಚ್ಚಲಾಗುತ್ತದೆ. ಒಟ್ಟು 3.5 ಗಂಟೆ ಕಾಲ ಗ್ರಹಣ ಇರುತ್ತೆ. ತದನಂತರ ಭಕ್ತಾದಿಗಳಿಗೆ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗುತ್ತೆ.
ನಾಳೆ ರಾತ್ರಿ ರಕ್ತ ಚಂದ್ರಗ್ರಹಣ ನಡೆದರೂ ದೇಗುಲಗಳಲ್ಲಿ ಬೆಳಗ್ಗೆಯಿಂದಲೇ ಹಲವು ಬದಲಾವಣೆಯಾಗಲಿದೆ. ಚಂದ್ರಗ್ರಹಣವನ್ನ ಒಬ್ಬೊಬ್ಬರು ಒಂದೊಂದು ದೃಷ್ಟಿಕೋನದಿಂದ ನೋಡಲಿದ್ದು, ನಭೋಮಂಡಲದಲ್ಲಿ ನಾಳಿನ ಚಮತ್ಕಾರ ನೋಡಲು ಕಾತರರಾಗಿದ್ದಾರೆ. ವಿನಯ್ ಕುಮಾರ್ ಕಾಶಪ್ಪನವರ್, TV9, Bengaluru.